ಆ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಂದ ಆಯೋಜನೆಗೊಂಡ ವಿಜ್ಞಾನ ಸಂಶೋಧನಾ ಪ್ರದರ್ಶನ, ಸಾಮಾಜಿಕ ಜಾಗೃತಿ, ವಿಚಾರ ಸಂಕಿರಣ, ಪುರಾತನ ಇತಿಹಾಸ ಕುರಿತ ಪ್ರದರ್ಶನಕ್ಕೆ ಬಂದ ಅತಿಥಿಗಳು ವಿಶೇಷ ವಿಸ್ಮಯ ಪ್ರದರ್ಶನ ಕಂಡು ಶಿಕ್ಷಣ ಸಂಸ್ಥೆ ಸಂಸ್ಥಾಪಕರಿಗೆ, ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಅಭಿನಂದಿಸಿದರು. ಹೌದು, ದಾಸರಹಳ್ಳಿ ಕ್ಷೇತ್ರದ ರಾಜಗೋಪಾಲ ನಗರದ ಸನ್ರೈಸ್ ಶಾಲೆಯಲ್ಲಿನ ಶಾಲಾ ವಿದ್ಯಾರ್ಥಿಗಳಿಂದ ಪ್ರತಿಭೆಯ ಪ್ರದರ್ಶನ ಎಕ್ಸಲೆಂಟ್ ಎಕ್ಸಿಬಿಷನ್ ಕಾರ್ಯಕ್ರಮಕ್ಕೆ ಖ್ಯಾತ ಪವಾಡ ಬಯಲು ತಜ್ಞ ಹುಲಿಕಲ್ ನಟರಾಜ್, ಕೆಎಲ್ಇ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ರಾಜಶೇಖರ್ ಹಿರೇಮಠ್ರವರು ಆಗಮಿಸಿ ವಿದ್ಯಾರ್ಥಿಗಳ ಪ್ರತಿಭೆಗೆ ಹಾಗೂ ಶಿಕ್ಷಣ ಸಂಸ್ಥೆಗೆ ಅಭಿನಂದಿಸಿದರು.
ಹಾಂ, okay. Yes.
Mysore, the city of Mysore has a long tradition of celebrating Mysore Dasara. This festival is celebrated for 10 days. The last day, that is Vijayadashami, is marked up by a torchlight and a parade and a Jamboo Savari.
I will explain human evolution. The human evolution has six types: Dryopithecus, Ramapithecus, Australopithecus, Homo habilis, Homo erectus, Homo sapiens. In first, Dryopithecus. It is an extinct and ancient genus of human type that lived in African and European countries along with Miocene and Pliocene eras. Ramapithecus. It is an upper rank of Pliocene that moved for Indian state along with first exhibition for human dentition and dental armor. Australopithecus. It is an extinct species for human ape. The first Latin word for human, Austro. Homo habilis. It is the first human for having possessive legs and possessive hair.
ನನಗೆ ತುಂಬ ಖುಷಿಯಾಗೋದು, ಧರ್ಮ ಇದ್ದರೆ ವಿಜ್ಞಾನ ಬರುತ್ತೆ. ವಿಜ್ಞಾನ ಮತ್ತು ಧರ್ಮ ಎರಡೂ ಸೇರಿದರೆ ಸಂಸ್ಕೃತಿ ಬರುತ್ತೆ. ನೋಡಿ, ನಮ್ಮ ಪೌರಾಣಿಕವನ್ನು ಈ ಶಾಲೆಯವರು ಮರ್ತಿಲ್ಲ ಅನ್ನೋದಕ್ಕೆ ಇವತ್ತು ಮಾಹಿತಿ ತಂತ್ರಜ್ಞಾನ ಎಷ್ಟೇ ಮುಂದುವರೆದರೂ ಮಹೇಶ್ ಮತ್ತು ಅವರ ದಂಪತಿಯವರು ತುಂಬ ಚೆನ್ನಾಗಿ ನಮ್ಮ ಸಂಸ್ಕೃತಿಯ ಭಾರತೀಯ ನೆಲೆಯನ್ನು ಇಲ್ಲಿ ಪ್ರತಿಬಿಂಬಿಸ್ತಾರೆ.
My subject.
Sir, ರೌಂಡ್ ಬರ್ತಾರೆ.
ಮಕ್ಕಳು ಯಾರು ಹೆದರ್ಕೊಳ್ಳೋದು ಬೇಡ ಅಂತ.
Yes sir, yes sir.
ಎಲ್ಲ ಧೈರ್ಯ ಇರಲಿ, ಏನು ಅಲ್ಲ ಇವು ಅಂತ.
ಇವೆಲ್ಲ ನಾವೇ ಮಾಡಿರೋದು.
ಅವ್ರ ಕೈಲೇ ಮಾಡಿಸಿದೀನಿ ಸರ್. ಅದೆಲ್ಲ ಭಯ ಪಡ್ಬಾರ್ದು ಅಂತ.
ವೆರಿ ಗುಡ್, ಭಾಳ ಸ್ಟ್ರಗಲ್ ಮಾಡಿದೆ. ಬಾ, ನಾನು ಇರ್ತೀನಿ ಬಾ, ಅವ್ರು ಬರಲಿ ಬಾ. ನೋಡಿ ಇಲ್ಲಿದೆ. ಬಾ, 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 ಬಾ. ಸನ್ರೈಸ್ ಶಾಲೆಯಲ್ಲಿ ಅದ್ಭುತವಾದ ಒಂದು ಪ್ರಾಕ್ಟಿಕಲ್ ನೋಡಿದೆ. ಇವತ್ತು ಮನುಷ್ಯ ಎದುರಿಕೊಳ್ಳೋದು ದೆವ್ವಗಳಿಗೆ, ಭಕ್ತಿ ದೇವರಿಗೆ. ಮೊದಲು ಎಂಟ್ರಿ ಆದಾಗ ನಮಗೆ ಕೊಟ್ಟಿದ್ದು ಈ ಸನ್ರೈಸ್ ಶಾಲೆ ಭಕ್ತಿಯನ್ನು, ನಂಬಿಕೆಯನ್ನು. ಅದಾದ ಮೇಲೆ ಮತ್ತೆ ಬರ್ತಾ ಬರ್ತಾ ಬರೀ ವಿಜ್ಞಾನವನ್ನೇ ಕೊಡ್ತಾ ಹೋದರು. ಅಲ್ಲಿ ಒಂದಿಷ್ಟು ಪೌರಾಣಿಕತೆ ಕೊಟ್ಟರು. ಈಗ ಇಲ್ಲಿ ಬಂದೇಟ್ಗೆ ಮಕ್ಕಳಿಂದ ಹಿಡಿದು ಹುಟ್ಟಿದಾಗಲಿಂದ ಸಾಯೋವರೆಗೂ ಯಾವುದೇ ಮನುಷ್ಯ ಹೆದರ್ಕೋತಾನೆ ಅಂದರೆ ದೆವ್ವಗಳಿಗೆ. ಆ ದೆವ್ವಗಳು ನಿಜವಾಗದು ಇದೆಯಾ ಗೆಲ್ಲುವ ಅನ್ನೋದ್ರ ಬಗ್ಗೆ ಪ್ರಾಕ್ಟಿಕಲ್ಲಾಗಿ ಮಕ್ಕಳು ಭಯಮುಕ್ತರಾಗಬೇಕು ಅಂತ ಹೇಳಿ ಇಲ್ಲಿ ತೋರಿಸಿದ್ದಾರೆ ಸನ್ರೈಸ್ ಶಾಲೆಯ ಮಕ್ಕಳು. ಬನ್ನಿ, ಕಾಣದ ದೆವ್ವಗಳು ಇಲ್ಲ, ಕಾಡುವ ಮನುಷ್ಯ ದೆವ್ವಗಳು ನಮ್ಮ ನಿಮ್ಮ ನಡುವೆ ಇದ್ದಾರೆ, ಅದರಿಂದ ಹೊರಗಡೆ ಬನ್ನಿ, ಜಾಗರೂಕರಾಗಿ ಅಂತ ಹೇಳಿ ಈ ಪ್ರಾಕ್ಟಿಕಲ್ ಮಾಡಿ ತೋರಿಸಿದ್ದಾರೆ. ದೆವ್ವಗಳ ಸೃಷ್ಟಿ ನಾವೇ, ದೆವ್ವಗಳ ಸೃಷ್ಟಿ ನಾವೇ. ಸತ್ತ ಮೇಲೆ ಯಾರೂ ಕೂಡ ದೆವ್ವಗಳಾಗಲ್ಲ. ನಾವು ಸತ್ಯ ನುಡಿದ್ರೆ ದೇವರಾಗ್ತೀವಿ, ಸುಳ್ಳು ನುಡಿದ್ರೆ ದೆವ್ವಗಳಾಗ್ತೀವಿ. ಎಂಥ ಕಾನ್ಸೆಪ್ಟ್ ಕೊಟ್ಟಿದ್ದಾರೆ ಈ ಶಾಲೆಯ ಮಕ್ಕಳು. ಶಾಲೆಯ ಮಕ್ಕಳು ಕೊಟ್ಟಿದ್ದಾರೆ ಅನ್ನೋದಕ್ಕಿಂತ ಶಾಲೆಯ ಶಿಕ್ಷಕರಿದ್ದಾರಲ್ಲ, ಇವರೇನು ಸ್ಕೆಲಿಟನ್, ಆ ಶಿಕ್ಷಕರಿಗೆ ಎಲ್ಲ ಅಭಿನಂದನೆಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
ಸರ್, ನಿಮ್ಮ ಕಾಲದಲ್ಲಿ ಕೂಡ ಈ ಥರ ಒಂದು ಜಾಗೃತಿ ಮಾಡೋಂಥದ್ದು ಏನಾದರೂ ನಿಮ್ಗೆ ಅನುಭವಗಳಿದೆಯಾ ಸರ್? ನಿಮ್ಗೆ ಯಾರಾದರೂ ಗುರುಗಳು, ಮೇಡಮ್ ಒಂದು ನಿಮಿಷ, ನಿಮ್ಮ ಗುರುಗಳು ನಿಮಗೆ ಯಾವ್ದು ಈ ಥರ ದೆವ್ವಗಳ ಬಗ್ಗೆ ಈ ಜಾಗೃತ ಆಗಿರಬೇಕು ಅಂತ ಏನು ಪಾಠ ನಿಮಗೆ ಇದೆಯಾ ಸರ್? ಹಾಂ, ಪ್ಲೀಸ್ ಸರ್.
ಎಸ್, ನನಗೆ ಶಾಲೆಗಳಲ್ಲಿ ದೆವ್ವ ಅಂದರೆ ಒಂದಿಷ್ಟು ಭಯ, ಆತಂಕ, ಖಿನ್ನತೆ. ಆದರೆ ನಾನು ವಯಸ್ಸಿಗೆ ಬಂದ ಮೇಲೆ ಕನಿಷ್ಠ 40 ವರ್ಷಗಳ ಸತತವಾಗಿ ಮಶಣದಲ್ಲಿ ಮಲಗಿದ್ದೀನಿ, ಜೀವಂತ ಸಮಾಧಿಯಾಗಿದ್ದೀನಿ, ಗುಂಡಿ ತೆಗೆದು ಇದ್ದೇನೆ, ನೂರಾರು ಕಡೆ ದೆವ್ವಗಳಿವೆ ಅನ್ನೋ ಕಡೆ ಹೋಗಿ ನೈಟ್ ಆ್ಯಂಡ್ ಡೇ ಕಾಲ ಕಳೆದಿದ್ದೇನೆ. ದೊಡ್ಡ ಮರದ ಹತ್ರ ದೆವ್ವ ಇದೆ, ಸತ್ತೋಗ್ಬಿಟ್ರು ಅಂತ ಹೇಳಿದ್ರು, ಅಲ್ಲೋಗಿ ಪರೀಕ್ಷೆ ಮಾಡಿದೆ. ಯಾವ ದೆವ್ವಗಳಿಲ್ಲ. ದೆವ್ವಗಳ ಹೆಸರಿನಲ್ಲಿ ಜನಗಳು ತಮ್ಮ ಸ್ವಾರ್ಥವನ್ನು ಬೆಳೆಸ್ಕೊಳ್ಳಲಿದ್ದಾರೆ. ದಯವಿಟ್ಟು ದೆವ್ವದ ಮುಕ್ತರಾಗಿ ಮನಸ್ಸು ಸದೃಢರಾಗೋದು ನಮ್ಮ ಆಶಯ. ನಮಸ್ಕಾರ.
ಮಾತಾಡಿ ಸರ್.
ಶಾಲೆಯ ಹೆಸರೇ ಸನ್ರೈಸ್ ಅಂತ. ಆ ಹೆಸರಿಗೆ ತಕ್ಕಂತೆ ಮಹೇಶ್ ಮತ್ತು ಅವರ ಶ್ರೀಮತಿಯವರು ಪ್ರಿನ್ಸಿಪಲ್ ಆಗಿ ಸನ್ರೈಸ್ ಅಂದರೆ ಸನ್ನು ಚಿಕ್ಕದಾಗಿದ್ದಾಗ ಹೋಗ್ತಾ ಹೋಗ್ತಾ ಪ್ರಕಾಶಮಾನಕ್ಕೆ ಹೇಗೆ ಕೊಡುತ್ತೆ, ಹಾಗೆ ಈ ಸನ್ರೈಸ್ ಶಾಲೆ 20 ವರ್ಷಗಳಲ್ಲಿ ಮಕ್ಕಳಿಗೆ ಒಂದು ಪ್ರಜ್ಞಾವಂತಿಕೆಯನ್ನು ನೋಡಿ ತಿಳಿ ಮಾಡಿ ಕಲಿ ಪ್ರಾಕ್ಟಿಕಲ್ ಮುಖಾಂತರ ಮಕ್ಕಳಲ್ಲಿ ಪ್ರಯೋಗಶೀಲ ಮನೋಭಾವನೆಯನ್ನು ಬೆಳೆಸೋದ್ರಲ್ಲಿ ಅದ್ಭುತವಾದ ಶಾಲೆಯಾಗಿದೆ. ಇಂಥ ಶಾಲೆಗೆ ಮಕ್ಕಳನ್ನ ಸೇರಿಸಿದ್ರೆ ಇಲ್ಲಿ ಒಂದಿಷ್ಟು ಸಾಹಿತ್ಯ ಇದೆ, ಸಂಸ್ಕೃತಿ ಇದೆ, ಒಂದಿಷ್ಟು ಧರ್ಮ ಇದೆ, ಎಲ್ಲವನ್ನು ಮೇಳೈಸಿರುವಂತಹ ಶಾಲೆ ನಮ್ಮ ಸನ್ರೈಸ್ ಶಾಲೆ. ಅತಿ ಪುಟ್ಟ ಮಕ್ಕಳು ಇವತ್ತಿನ ಈ ಸೆಲೆಬ್ರೇಷನಲ್ಲಿ ತಾವೇ ಮಾಡೆಲ್ ಮಾಡಿಕೊಂಡು ಇಷ್ಟು ಚೆನ್ನಾಗಿ ಮಾತನಾಡ್ತಾರೆ ಅಂದರೆ goes to credit all teachers. Thank you.
Good morning. I am Professor R.C. Hiremath, Rajshekhar C. Hiremath, former principal of KLE Siddalingappa College. I have come here as a guest for the inauguration of Anveshane, ಅಂದರೆ science exhibition organized by the Sunrise Public School of Rajgopal Nagar, Peenya Industrial Estate. I am rather proud and happy being a part of this science exhibition. Basically, I am a chemistry teacher. Being with the students is an learning, a day-to-day learning, and encouraging the student fraternity to promote the science and culture. Of late, most of the students are not going for science as their stream. Majority of the students are after BCom, commerce and the management and the MBA. But to ignite the young minds about the science and technology, we have to take some initiation. At the outset, I am highly happy and congratulate the management of the Sunrise Public School, Rajgopal Nagar, for having initiated this good concept of science exhibition. I could visit some 2 to 3 science exhibits and they are very good, and I am going to see some more and advise the students community in this regard. Basically, the teacher is the one who inculcates the learning habit, innovative habit. Every individual, God is so kind, every individual has been born with one or the other talent. We the teachers have to identify the hidden talent, show them the right path and guide them in a right direction. Little bit encouragement from the school management and the teachers, probably younger generation will be able to learn more concepts about science. ವಿಜ್ಞಾನ ಒಂದು ರೀತಿ ವಿಸ್ಮಯ. ಇತ್ತೀಚಿನ ಜನಗಳಲ್ಲಿ ತಮಗೆ ಗೊತ್ತಿದೆ, ಅನೇಕ ಮೂಢನಂಬಿಕೆಗಳು ಅಂತ ನಾವು ಹೇಳ್ತೀವಿ.
ಉದಾಹರಣೆಗೆ ಒಂದು ಬೆಕ್ಕು ಅಡ್ಡ ಹೋದರೆ ಮುಂದೆ ಹೋಗಬೇಡ, ಖಾಲಿ ಕೊಡ ಬಂದರೆ ಮುಂದೆ ಹೋಗಬೇಡ, ಈ ನಂಬಿಕೆಗಳಿಂದ ಹೋಗಲಾಡಿಸಿ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಬೆಳೆಸೋಕ್ಕೋಸ್ಕರ ಈ ಥರದ ವಸ್ತು ಪ್ರದರ್ಶನಗಳು ಭಾಳ ಅವಶ್ಯಕತೆ ಇದೆ. ಇನ್ನು ಹೆಚ್ಚು ಹೆಚ್ಚು ಮಾಡಲಿ, ಇವರಿಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಇನ್ನೂ ಒಳ್ಳೆಯ ಸ್ಫೂರ್ತಿ ಕೊಡಲಿ. ಇನ್ನೊಂದು ಭಾಳ ನನಗೆ ಇಷ್ಟವಾದದ್ದು ವಿಚಾರ ಅಂದರೆ ಭಾನುವಾರ ಮಾಡಿದ್ದಾರೆ. ಅಕ್ಕಪಕ್ಕದ ಸ್ಕೂಲ್ ಮಕ್ಕಳು ಕೂಡ ಭಾನುವಾರ ಬಂದು ಈ ಪ್ರದರ್ಶನವನ್ನು ನೋಡ್ಬೋದು. ಏಕೆಂದರೆ ಶಾಲಾ ದಿನಗಳಲ್ಲಿ ಇಟ್ಟಾಗ ಮಕ್ಕಳಿಗೆ ಕಷ್ಟ ಆಗುತ್ತೆ, ಅವರ ತರಗತಿಗಳು ಹೊರಟೋಗುತ್ತೆ. ರಜೆ ದಿನ ಇರೋದ್ರಿಂದ ಸುತ್ತಮುತ್ತಲಿನ ಮಕ್ಕಳಿಗೆ ಇದು ಒಂದು ರೀತಿ ಪ್ರಯೋಜನ ಆಗುತ್ತೆ. ಅದನ್ನು ಪ್ರಯೋಜನ ಪಡ್ಕೊಳ್ಬೇಕಂತ ಆಶಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
Super sir.
ನಮಸ್ಕಾರ. ಇವತ್ತು ಅನ್ವೇಷಣೆ ಅಂದರೆ ಮಕ್ಕಳ ಒಂದು ಪ್ರತಿಭೆ, ಅವ್ರದ್ದು ಸೈನ್ಸ್ ಆಗಿರ್ಬೋದು, ಆರ್ಟ್ ಆಗಿರ್ಬೋದು, ಅವರೇ ಒಂದು ತಯಾರಿಸಿ ಈ ಒಂದು ಎಕ್ಸಿಬಿಷನ್ನ ಭಾಳ ಶ್ರಮಪಟ್ಟು ಮಾಡಿದ್ದಾರೆ. 15 ದಿನಗಳಿಂದ ಇದನ್ನು ತಯಾರಿ ನಡೆದಿದೆ. ಮೈನ್ ಒಂದು ಅಟ್ರಾಕ್ಷನ್ ಅಂದರೆ ಈ ಒಂದು ಎಕ್ಸಿಬಿಷನ್ಗೆ ಕೇವ್ ಎಂಟ್ರಿ ಕೊಟ್ಟಿದ್ದೀವಿ. ಕೇವ್ ಎಂಟ್ರಿ ಏನು ಕೊಟ್ಟಿದ್ದೀವಿ ಅಂದರೆ ಅದರಲ್ಲಿ ಇಂಡಿಯನ್ ಸಿವಿಲೈಸೇಷನ್ನ ನಾವು ಅದರಲ್ಲಿ ತೋರಿಸ್ಕೊಂಡು ಬಂದಿದ್ವಿ. ಮಕ್ಕಳು ಏನ್ಷಂಟ್ ಇದರಲ್ಲಿ ಹೇಗಿದ್ರು, ಅದು ಹೇಗೆ ಅವ್ರಿಗೆ ಒಂದು ಅರಿವು ಮೂಡಲಿ ಅಂತ ಹೇಳಿ ಈ ಒಂದು ಕಾನ್ಸೆಪ್ಟನ್ನ ತೊಗೊಂಡಿದ್ದೀವಿ. ಈ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಜೊತೆಗೆ ಸೈನ್ಸ್ ಎಕ್ಸಿಬಿಷನ್ಸ್ ಕೂಡ ನಾವಿಲ್ಲಿ ಅರೇಂಜ್ ಮಾಡಿದ್ದೀವಿ. ಹುಲಿಕಲ್ ನಟರಾಜ್ ಸರ್ ಅವರು ಹಾಗೂ ಪ್ರೊಫೆಸರ್ ರಾಜಶೇಖರ್ ಹಿರೇಮಠ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರು ಈ ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದಾರೆ. ಮಕ್ಕಳೆಲ್ಲರಿಗೂ ಒಂದು ವಿಜ್ಞಾನದ ಬಗ್ಗೆ ಅರಿವು ಮೂಡಿಸಲು ನಾವು ಈ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಮಕ್ಕಳು ಭಾಳ ಒಂದು ಅವ್ರನ್ನ ಎಫರ್ಟ್ ಹಾಕಿ ಈ ಒಂದು ಕಾರ್ಯಕ್ರಮವನ್ನು ಅದ್ಭುತವಾಗಿ ಮೂಡಿಸಿದ್ದಾರೆ. ಡಾಕ್ಟರ್ ಹುಲಿಕಲ್ ನಟರಾಜ್ ಅವರು ಸಹ ಅದೇ ಹೇಳಿದ್ದು, ತುಂಬ ಒಂದು ಅದ್ಭುತವಾಗಿ ಇದು ಮೂಡಿ ಬಂದಿದೆ ಅಂತ ಹೇಳಿ ಪ್ರಶಂಸೆ ಮಾಡಿದ್ದಾರೆ. ಅವರು ಒಂದು ಸೈನ್ಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದಾರೆ. 27ನೇ ತಾರೀಕು ಸ್ಟೇಟ್ ಲೆವೆಲ್ ಕಾನ್ಫರೆನ್ಸ್ ಅದು. 40,000 ಮಕ್ಕಳು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಥ್ರೂಔಟ್ ಕರ್ನಾಟಕ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಆದರೆ ನಮಗೆ ಇಲ್ಲಿ ಈ ಒಂದು ಕಾರ್ಯಕ್ರಮ ನೋಡಿ ಒಂದು ಹುಮ್ಮಸ್ಸಿನಿಂದ, ಇಲ್ಲ ನೀವು ಬಂದಲ್ಲಿ ಪಾರ್ಟಿಸಿಪೇಟ್ ಮಾಡಿ, ಅದರಲ್ಲೂ ಆ ಒಂದು ಸ್ಕೇರಿ ರೂಮ್ ಏನು ಮಾಡಿದ್ದೀರಿ, ಅದಕ್ಕೆ ನಾನೊಂದು ರೂಮ್ ಕೊಡ್ತೀನಿ, ಆ ಭೂತ ದೆವ್ವಗಳ ಬಗ್ಗೆ ಜನರಿಗೆ ಮೂಢನಂಬಿಕೆನ ನೀವು ಹೋಗ್ಲಾಡ್ಸೋಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ದೀರಿ, ಆ ಒಂದು ರೂಮ್ನ ಅಲ್ಲೂ ನೀವು ಮಾಡಿ ಅಂತ ಹೇಳಿ ಇವತ್ತು ನನಗೆ ಇನ್ವೈಟ್ ಮಾಡಿದ್ದಾರೆ. ತುಂಬ ಇಂಪ್ರೆಸ್ ಆಗಿದ್ದಾರೆ. ಸೊ ಅವರಿಗೆ ನಾನು ಆಭಾರಿ ಋಣಿ ಆಗಿರ್ತೀನಿ. ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವ ನಮ್ಮ ಎಲ್ಲ ಶಿಕ್ಷಕರಿಗೂ ನಾನು ಅಭಿನಂದಿಸ್ತೀನಿ ಸರ್.
ತಾವೆರಡು ಮಾತಾಡಿ madam.
Good morning. So today we all are gathered here for the Anveshana exhibition. So the exhibition is really unique. The I thank mainly for our parents, my students and my teachers for making this exhibition a grand. So each and every room is unique. So the entrance only we have got a cave entry. The entry is done mainly for the to know how the early stage was there, how was the early man. So we have got lots of civilizations, and even we have got about the Vedic civilizations and how are the people living in that place. So coming forth, we are very happy to say even we are giving importance to religious. So we can tell we have got a mandir called Ram Mandir. So day one from how Rama was born, from there to how at last the Ayodhya has been built. That is also very unique. Apart from that, we have got many other rooms like English rooms, science, Kannada, etc., computer goes on. And last but not the least, we have got a scary room. So where children are very always thinking over, oh, there are devils anta. So put to an end, there is no devil. So that is also a very unique room what we are up for this, that is a scary room. And we had as a chief guest Hulikal Nataraj sir and even Rajshekhar sir. So we are very proud to say that they are inaugurated our function, and even they were very thankful seeing the performance of our children. Thank you.
ಏನದು? What is that? They leave the horse. Anybody who ties it has to come for war, right? Okay.
Sir, please, time.
Okay, thank you.
Thank All the best.
Thank you so much. Thank you so much. Thank you, sir. Thank you.
Please.